ದೇವರು ರಕ್ಷಕನೂ ಆದ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲರಿಗೂ ಪ್ರೈಸ್ ಲಾರ್ಡ್. ಈ ದಿನದ ಒಂದು ದೇವರ ವಾಕ್ಯ ರೋಮಾಪುರದವರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹದಿನೆಂಟನೆಯ ಒಂದು ವಚನ. ಸಾಧ್ಯವಾದರೆ ನಿಮ್ಮಿಂದಾಗುವ ಮಟ್ಟಿಗೆ ಎಲ್ಲರ ಸಂಗಡ ಸಮಾಧಾನದಿಂದ ಇರಿ ಎಂಬುದಾಗಿ ದೇವರ ವಾಕ್ಯ ಇವತ್ತಿನ ದಿನದಲ್ಲಿ ನಮ್ಮೊಂದಿಗೆ ಅದು ಮಾತನಾಡ್ತಕ್ಕಂಥದ್ದಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮಿಂದ ಆಗುವ ಒಂದು ಮಟ್ಟಿಗೆ ಎಲ್ಲರ ಒಂದು ಸಂಗಡ ಏನು ಮಾಡ್ರಿ ಅಂದ್ರೆ ಸಮಾಧಾನದಿಂದ ಇರ್ರಿ ಎಂಬುದಾಗಿ ದೇವರ ವಾಕ್ಯ ನಿಮ್ಮೊಂದಿಗೆ ಮಾತನಾಡ್ತಾ ಇದೆ. ನಾವು ಸಮಾಧಾನದಲ್ಲಿರಬೇಕು, ಶಾಂತಿಯಲ್ಲಿರಬೇಕು ಅಂಥೇಳಿ ಯೇಸು ಸ್ವಾಮಿ ನಮ್ಮನ್ನು ಏನು ಮಾಡಿದಾನಂದ್ರೆ ಕರೆದಿರ್ತಕ್ಕಂಥವನಾಗಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ಆ ಒಂದು ಯೇಸುವಿನ ಬಳಿಯಲ್ಲಿ ನಾವು ಬರುವಾಗ ಆತನು ನಮಗೇನು ಮಾಡ್ತಾನಂದ್ರೆ ಸಮಾಧಾನವನ್ನು ಕೊಡ್ತಕ್ಕಂಥ ದೇವರಾಗಿದ್ದಾನೆ. ಆತನ ಒಂದು ಹೆಸರು ಸಮಾಧಾನದ ಒಂದು ಪ್ರಭು ಎಂಬುದಾಗಿ ಆತನ ಒಂದು ಹೆಸರಾಗಿರ್ತಕ್ಕಂಥದ್ದಾಗಿದೆ. ಯೇಸುವು ಹೇಗೆ ಸಮಾಧಾನವುಳ್ಳವನಾಗಿದ್ದಾನೋ ಹಾಗೆ ಈ ಲೋಕದಲ್ಲಿ ನಾವು ಮತ್ತು ನೀವು ಕೂಡ ಎಲ್ಲರ ಜೊತೆಯಲ್ಲಿ ಸಮಾಧಾನದಿಂದಿರುವುದಕ್ಕಾಗಿ ಯೇಸು ಸ್ವಾಮಿ ನಮಗೇನು ಮಾಡ್ತಾರಂದ್ರೆ ಸಹಾಯ ಮಾಡ್ತಕ್ಕಂಥವರಾಗಿದ್ದಾರೆ. ದೇವರು ತಾನೇ ಈ ಒಂದು ವಾಕ್ಯದಿಂದ ನಿಮ್ಮೆಲ್ಲರಿಗೂ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ ಪ್ರೈಸ್ ಲಾರ್ಡ್. ಜೈ ಕ್ರೈಸ್ತ್.